ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Ration card ಇರುವಂತಹ ಸಾಮಾನ್ಯ ಜನರಿಗೆ ನಮ್ಮ ಒಂದು ರಾಜ್ಯ ಸರ್ಕಾರದಿಂದ ಹಾಗೆ ನಮ್ಮ ಒಂದು ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಅನುಕೂಲಗಳು ದೊರೀತಾ ಇದೆ. ಉಚಿತವಾಗಿ ಪ್ರತಿ ತಿಂಗಳು ನೀಡುವಂತಹ ಅಕ್ಕಿ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಉಚಿತವಾಗಿ ಸಿಗುವಂತಹ ಚಿಕಿತ್ಸೆಗಳಾಗಿರ್ಬೋದು, ಜೊತೆಗೆ ವಿದ್ಯಾರ್ಥಿಗಳಿಗೆ ಸಿಗುವಂತಹ ಸ್ಕಾಲರ್ಶಿಪ್ಗಳಾಗಿರ್ಬೋದು, ಹೀಗೆ ಸಾಕಷ್ಟು ಅನುಕೂಲಗಳು ಅನುಕೂಲಗಳು ರೇಷನ್ ಕಾರ್ಡ್ ಇರೋರಿಗೆ ಸಿಗ್ತಾ ಇದೆ. ಈಗ ರೇಷನ್ ಕಾರ್ಡ್ ಇರುವಂಥವರಿಗೆ, ಅದರಲ್ಲೂ B P L ration card ಇರುವಂಥವ್ರಿಗೆ ಮತ್ತೊಂದು ಸಿಹಿ ಸುದ್ದಿ ಅಂದರೆ, ಇನ್ನು ಮುಂದೆ ರೇಷನ್ ಜೊತೆಗೆ ಬಿ ಪಿ ಎಲ್ ಕಾರ್ಡ್ ಇರುವಂಥವರಿಗೆ, ಬಿ ಪಿ ಎಲ್ ಕಾರ್ಡ್ ಇರುವಂತಹ ಪ್ರತಿಯೊಂದು ಕುಟುಂಬಕ್ಕೂ ಸಹ ಪ್ರತಿ ತಿಂಗಳು ಇಂದಿರಾ ಕಿಟ್ ಅಂತ ಅಂದ್ಬಿಟ್ಟು ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಇಂದಿರಾ ಕಿಟ್ ಅಂದ್ಬಿಟ್ಟು ರೇಷನ್ ಜೊತೆಗೇ ಕೊಡುವಂತಹ ನಿರ್ಧಾರ ಮಾಡಿದ್ದಾರೆ. ಹಾಗಿದ್ರೆ ಈ ಒಂದು ಇಂದಿರಾ ಕಿಟ್ನಲ್ಲಿ ಏನೇನು ವಸ್ತುಗಳೆಲ್ಲ ಇರುತ್ತೆ ಅಂದ್ಬಿಟ್ಟು ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಸದ್ಯಕ್ಕೆ ಈಗ B P L ration card ಇರುವಂತಹ ಪ್ರತಿಯೊಂದು ಕುಟುಂಬದ ಪ್ರತಿಯೊಬ್ಬ ಸದಸ್ಯನಿಗೂ ಸಹ ಸದ್ಯಕ್ಕೆ ಕೇಂದ್ರ ಸರ್ಕಾರದ ಕಡೆಯಿಂದ ಐದು ಕೆ ಜಿ ಅಕ್ಕಿಯನ್ನು ಉಚಿತವಾಗಿ ನೀಡ್ತಾ ಇದ್ದಾರೆ. ಇದು ಬಂದು ದೇಶದ ಜನರು ಯಾರೂ ಸಹ ಹಸಿವಿನಿಂದ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ವರ್ಷಗಳ ಹಿಂದೆ ಕೇಂದ್ರ ಸರ್ಕಾರ ಶುರು ಮಾಡಿದಂತಹ ಯೋಜನೆ ಇದಾಗಿರುತ್ತೆ. ಈ ಒಂದು ಯೋಜನೆ ಯಶಸ್ವಿಯಾಗಿದ್ದು ದೇಶದ ಜನರಿಗೆ, ಅದರಲ್ಲೂ ಬಡ ಜನರಿಗೆ ಇದರಿಂದ ಸಾಕಷ್ಟು ಅನುಕೂಲ ಕೂಡ ಆಗಿದೆ. ಇನ್ನು ಕಳೆದ ಬಾರಿ ಚುನಾವಣೆ ಅಂದರೆ ನಮ್ಮ ಒಂದು ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ಏನು ನಡೀತು, ಆ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಂತಹ, ಅಂದರೆ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ಕಾಂಗ್ರೆಸ್ ಪಕ್ಷ ಗೆದ್ದರೆ ಐದು ಗ್ಯಾರಂಟಿಗಳನ್ನು ಜಾರಿಗೆ ತರೋದಾಗಿ ಹೇಳಿತ್ತು. ಆ ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಗೂ ಹತ್ತು ಕೆ ಜಿ ಅಕ್ಕಿಯನ್ನು ನೀಡ್ತೀವಿ ಅನ್ನೋದಾಗಿತ್ತು. ಅಂದರೆ ಅದರಲ್ಲಿ ಐದು ಕೆ ಜಿ ಕೇಂದ್ರ ಸರ್ಕಾರದ ಪಾಲಾಗಿತ್ತು, ಇನ್ನು ಎಕ್ಸ್ಟ್ರಾ ಐದು ಕೆ ಜಿಯನ್ನು ನಮ್ಮ ಒಂದು ರಾಜ್ಯ ಸರ್ಕಾರದ ಕಡೆಯಿಂದ ನೀಡೋದಾಗಿ ತಿಳಿಸಿದರು. ಅದೇ ಪ್ರಕಾರ ಶುರುನಲ್ಲಿ, ಅಂದರೆ ಕಾಂಗ್ರೆಸ್ ಪಕ್ಷ ಗೆದ್ದ ಅಧಿಕಾರಕ್ಕೆ ಬಂದ ಮೇಲೆ ಶುರುನಲ್ಲಿ ಅಕ್ಕಿ ಸಿಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ತಿಂಗಳು ಹಣವನ್ನೇ ಡಿ ವಿ ಟಿ ಮಾಡ್ತಾಯಿದ್ರು. ಅಂದರೆ ರೇಷನ್ ಕಾರ್ಡ್ ಇರುವಂತಹ ಯಜಮಾನಿಯ ಅಕೌಂಟಿಗೆ, ಖಾತೆಗೆ ಸಂಪೂರ್ಣ ಎಷ್ಟು ಜನ ಸದಸ್ಯರಿದ್ರು ಅಷ್ಟು ಜನದ್ದು ಹಣವನ್ನು ಹಾಕ್ತಾಯಿದ್ರು. ನಂತರದಲ್ಲಿ ಈಗ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಕೇಂದ್ರ ಸರ್ಕಾರದ ಐದು ಕೆ ಜಿ ಅಕ್ಕಿ ಜೊತೆಗೆ ರಾಜ್ಯ ಸರ್ಕಾರದ ಐದು ಕೆ ಜಿ ಅಕ್ಕಿ ಎರಡೂ ಸೇರಿ ಒಟ್ಟು ಹತ್ತು, ಪ್ರತಿಯೊಬ್ಬ ವ್ಯಕ್ತಿಗೂ ಹತ್ತು ಕೆ ಜಿ ಅಕ್ಕಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ಒಂದು ಯೋಜನೆಯನ್ನು ಕೆಲವರು ದುರುಪಯೋಗ ಪಡಿಸ್ಕೊಳ್ತಾ ಇದ್ರು ಅನ್ನೋದು ಎಷ್ಟು ಸತ್ಯನೋ, ಕಡು ಬಡವರಿಗೆ ಹೊಟ್ಟೆ ತುಂಬ ಊಟ ಸಿಗ್ತಾ ಇರೋದು ಸಹ ಅಷ್ಟೇ ಸತ್ಯ ಅಂತ ಹೇಳ್ಬೋದು. ಇನ್ನು ಈ ಒಂದು ಯೋಜನೆಯಲ್ಲಿನೇ ರೇಷನ್ ಕಾರ್ಡ್ದಾರರಿಗೆ ಪಡಿತರದ ಜೊತೆಗೆ ಏಳು ವಸ್ತುಗಳು ಇರುವಂತಹ ಇಂದಿರಾ ಕಿಟ್ಟನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಇಂದಿರಾ ಕಿಟ್ನಲ್ಲಿ ಏನೇನು ವಸ್ತುಗಳು ಸಿಗುತ್ತೆ ಅನ್ನೋದನ್ನ ನೋಡೋದಾದರೆ, ಗೋಧಿ ಕೊಡ್ತಾರೆ, ಸಕ್ಕರೆ ಕೊಡ್ತಾರೆ, ಉಪ್ಪು ಕೊಡ್ತಾರೆ, ತೊಗರಿ ಬೇಳೆಯನ್ನು ಕೊಡ್ತಾರೆ, ಅಡುಗೆ ಎಣ್ಣೆಯನ್ನು ಕೊಡ್ತಾರೆ, ಟೀ ಪುಡಿಯನ್ನು ಕೊಡ್ತಾರೆ, ಕಾಫಿ ಪುಡಿಯನ್ನು ಕೊಡ್ತಾರೆ. ಇದಿಷ್ಟು ಒಟ್ಟು ಏಳು ಸಾಮಗ್ರಿಗಳಿರುವಂತಹ ಒಂದು ಕಿಟ್ಟನ್ನು ಮಾಡಿ ಅದಕ್ಕೆ ಇಂದಿರಾ ಕಿಟ್ ಅಂತ ಹೆಸರಿಟ್ಟು ಅದನ್ನು ಜನರಿಗೆ ಕೊಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಯೋಜನೆ ಆಗಿರೋದ್ರಿಂದ ಇದಕ್ಕೆ ಇಂದಿರಾ ಕಿಟ್ ಅನ್ನುವಂತಹ ಹೆಸರನ್ನು ಇಟ್ಟಿದ್ದಾರೆ. ಇದು ಸಾಮಾನ್ಯ ಇದೊಂದು ಜನರಿಗೆ ಅನುಕೂಲ ಆದಂಗೂ ಆಗುತ್ತೆ, ಜೊತೆಗೆ ಅವರ ಒಂದು ಪಕ್ಷದ ಪ್ರಚಾರ ಕೂಡ ಆದಂಗೆ ಆಗುತ್ತೆ. ಈ ಸಾಮಾನ್ಯ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಆ ಪಕ್ಷದ ಮುಖಂಡರು, ಆ ಪಕ್ಷದ ಹಿಂದೆ ಸಾಕಷ್ಟು ಒಂದು ಹೆಸರು ಮಾಡಿದಂಥವರ ಹೆಸರುಗಳನ್ನು ಇಟ್ಟು ಪಕ್ಷವನ್ನು ಬೆಳೆಸೋದಕ್ಕೆ ಇದೊಂದು ದಾರಿಯನ್ನು ಮಾಡ್ಕೊಂಡಿರ್ತಾರೆ. ಇದರಿಂದ ಜನರಿಗೂ ಕೂಡ ಅನುಕೂಲ ಆಗುತ್ತಲ್ಲ. ಸೊ ಅದಕ್ಕೆ ಅದರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ ಇಲ್ಲಿ. ಇದೆಲ್ಲದು ಆಗಲೇ ಹೇಳ್ದಂಗೆ ಇದೆಲ್ಲ ಸಹ ಜನರಿಗೆ ಅನುಕೂಲ ಮಾಡಿಕೊಡೋದ್ರ ಜೊತೆಗೆ ಪ್ರಚಾರವೂ ಸಹ ಆಗುತ್ತೆ. ಇನ್ನು ಈ ವಿಚಾರಗಳನ್ನೆಲ್ಲ ಪಕ್ಕಕ್ಕಿಟ್ಟರೆ ಇಂದಿರಾ ಕಿಟ್ಟನ್ನು ಯಾಕೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋದಾದರೆ, ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನು ಕೊಡ್ತಾ ಇದ್ದಾರಲ್ಲ ಹತ್ತು ಕೆ ಜಿ ಅಕ್ಕಿ ಏನಿದೆ ಅದು ಒಂದು ತಿಂಗಳು ಒಬ್ಬ ವ್ಯಕ್ತಿ ತಿನ್ನೋದಕ್ಕೆ ಅಗತ್ಯ ಇರುವಂತಹ ಅಕ್ಕಿಯ ಅಗತ್ಯಕ್ಕಿಂತ ಹೆಚ್ಚಿದೆ ಅನ್ನೋದು ಗೊತ್ತಾಗ್ತಿದೆ. ಅಂದರೆ ಒಬ್ಬ ಮನುಷ್ಯನಿಗೆ ಒಂದು ತಿಂಗಳಿಗೆ ಬೇಕಾಗಿರುವಂತಹ ಅಕ್ಕಿಗಿಂತ ಹೆಚ್ಚು ಅಕ್ಕಿಯನ್ನು ಪಡಿತರದಲ್ಲಿ ಸಿಗ್ತಾ ಇದೆ. ಅಂದರೆ ನಾಲ್ಕು ಜನ ಇದ್ದರೆ ನಲವತ್ತು ಕೆ ಜಿ ಅಕ್ಕಿ ಆಯಿತು, ಒಂದು ತಿಂಗಳಿಗೆ ನಲವತ್ತು ಕೆ ಜಿ ಅಕ್ಕಿಯನ್ನು ಅವರು ಯೂಸ್ ಮಾಡ್ತಾ ಇಲ್ಲ, ಆ ರೀತಿಯಾಗಿ ಆಗ್ತಿದೆ. ಸೊ ಆ ಕಾರಣಕ್ಕೋಸ್ಕರ ಒಂದಷ್ಟು ಜನರು ಏನು ಮಾಡ್ತಾ ಇದ್ದಾರೆ, ತಮ್ಮ ಮನೆಗೆ ಬೇಕಾಗಿರುವಂತಹ ಅಕ್ಕಿಯನ್ನು ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ಮಾರಾಟ ಮಾಡ್ಕೊತಾ ಇದ್ದಾರೆ. ಈ ಸಣ್ಣ ಪುಟ್ಟ ಅಂಗಡಿಗಳಾಗಿರ್ಬೋದು ಅಥವಾ ಈ ಎ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ ದೋಸೆ ಇಡ್ಲಿ ಮಾಡಲಿಕ್ಕೆಲ್ಲ ಈ ರೇಷನ್ ಅಕ್ಕಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಿ ಪಿ ಎಲ್ ಕಾರ್ಡ್ ಇರೋರ ಹತ್ರ ತಗೋತಾರೆ. ಆ ರೀತಿ ಬೇರೆಯವ್ರಿಗೆ ಜನರಿಗೇನೆ ಮಾರಾಟ ಮಾಡುವಂಥದ್ದಾಗಿರ್ಬೋದು. ಈ ರೀತಿಯಲ್ಲಿ ಕಾಳಸಂತೆಯಲ್ಲಿ ಈ ಒಂದು ಪಡಿತರದಿಂದ ಸಿಕ್ಕಂತಹ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ಸೊ ಬಡವರಿಗೆ ಅನುಕೂಲ ಆಗಲಿ ಅಂತ ನೀಡ್ತಾ ಇರುವಂತಹ ಈ ಒಂದು ಉಚಿತ ಅಕ್ಕಿ ಕಾಳಸಂತೆಯಲ್ಲಿ ಕಡಿಮೆ ಬೆಲೆಗೆ ಮಾರಾಟ ಮಾಡಿಕೊಂಡು ಪಡಿತರ ಅಕ್ಕಿಯನ್ನು ದುರುಪಯೋಗ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ಹೆಚ್ಚುವರಿಯಾಗಿ ನೀಡ್ತಾ ಇರುವಂತಹ ಐದು ಕೆ ಜಿ ಅಕ್ಕಿಯನ್ನು ನಿಲ್ಲಿಸಿ, ಅಂದರೆ ಇಂದಿರಾ ಕಿಟ್ ಜೊತೆಗೆ ಈ ಐದು ಕೆ ಜಿ ಎಕ್ಸ್ಟ್ರಾ ಅಕ್ಕಿ ಇದೆಯಲ್ಲ ಅದನ್ನು ಕೊಡಲ್ಲ. ಈ ಐದು ಕೆ ಜಿ ಎಕ್ಸ್ಟ್ರಾ ಅಕ್ಕಿ ಏನಿತ್ತು ಅದನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿ ಆ ಒಂದು ಅಕ್ಕಿ ಬದಲಾಗಿ ಈ ಒಂದು ಇಂದಿರಾ ಕಿಟ್ಟನ್ನು ಕೊಡಬೇಕು ಅನ್ನುವಂತಹ ಏಳು ಪೌಷ್ಟಿಕಾಂಶ ಉಳ್ಳಂತಹ ವಸ್ತುಗಳನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ನಿರ್ಧಾರವನ್ನು ಮಾಡಿದ್ದಾರೆ. ಸದ್ಯ ಈಗ ರಾಜ್ಯ ಸರ್ಕಾರಕ್ಕೆ ಜನರಿಗೆ ನೀಡ್ತಾ ಇರುವಂತಹ ಐದು ಕೆ ಜಿ, ನಮ್ಮ ಒಂದು karnataka ರಾಜ್ಯ ಸರ್ಕಾರದಿಂದ ಜನರಿಗೆ ನೀಡ್ತಾ ಇರುವಂತಹ ಐದು ಕೆ ಜಿ ಅಕ್ಕಿಗೆ ಒಂದು ಕೆ ಜಿಗೆ ಇಪ್ಪತ್ತೈದು ರೂಪಾಯಿ ಐವತ್ತು ಪೈಸೆ ಬೀಳ್ತಾ ಇದೆ. ಅಂದರೆ ಸಾಗಾಣಿಕೆ ವೆಚ್ಚವನ್ನು ಸೇರಿ ಇಪ್ಪತ್ತೈದು ರೂಪಾಯಿ ಐವತ್ತು ಪೈಸೆ ಬೀಳ್ತಾ ಇದೆ. ಸೊ ಒಂದು ತಿಂಗಳು ವಿತರಣೆ ಅಕ್ಕಿಯನ್ನು ವಿತರಣೆ ಮಾಡಲಿಕ್ಕೆ ಟೋಟಲ್ ಐನೂರ ಎಪ್ಪತ್ತ್ಮೂರು ಕೋಟಿ ರೂಪಾಯಿ ಬೇಕಾಗಿದೆ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ. ಸೊ ಒಂದು ವರ್ಷಕ್ಕೆ ಆರು ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಹಣ ಈ ಒಂದು ಐದು ಕೆ ಜಿ ಅಕ್ಕಿಯನ್ನು ಜನರಿಗೆ ಕೊಡೋದಕ್ಕೆ ಬೇಕಿದೆ. ಇನ್ನು ಈ ಕಡೆ ಉಚಿತವಾಗಿ ಅಕ್ಕಿ ಪಡಿತಾ ಇರೋ ಜನರಲ್ಲಿ ಶೇಕಡ ತೊಂಬತ್ತರಷ್ಟು ಜನರು ಕೂಡ ಈ ಅಕ್ಕಿ ಬದಲಾಗಿ ಬೇರೆ ದಿನಸಿ ಕಿಟ್ಟನ್ನೇ ಕೊಡಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದಾರೆ ಅಂತ ಸರ್ಕಾರ ಹೇಳ್ತಾ ಇದೆ. ಇದೇ ಕಾರಣಕ್ಕೆ ಇನ್ನು ಮುಂದೆ ಪ್ರತಿ ತಿಂಗಳು ಕೇಂದ್ರ ಸರ್ಕಾರ ಏನು ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇತ್ತು, ಆ ಅಕ್ಕಿಯ ಜೊತೆಗೆ ಹೆಚ್ಚುವರಿಯಾಗಿ ಇವರು ಐದು ಕೆ ಜಿ ಏನು ಕೊಡ್ತಾ ಇದ್ದಾರೆ ಅದನ್ನು ನಿಲ್ಲಿಸಿ ಅದರ ಬದಲಾಗಿ ಉಳಿದ ಐದು ಕೆ ಜಿ ಬದಲಿಗೆ ಗೋಧಿ, ಸಕ್ಕರೆ, ಉಪ್ಪು, ತೊಗರಿಬೇಳೆ, ಅಡುಗೆ ಎಣ್ಣೆ, ಟೀ ಪುಡಿ ಮತ್ತು ಕಾಫಿ ಪುಡಿ ಇಷ್ಟನ್ನು ಇಂದಿರಾ ಇಂದಿರಾ ಕಿಟ್ ಎನ್ನುವಂತಹ ಹೆಸರಿನಲ್ಲಿ ಕೊಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ದಾರೆ. ಈ ಥರ ಮಾಡೋದ್ರಿಂದ ಸರ್ಕಾರಕ್ಕೆ ಏನು ಲಾಭ ಅಂದರೆ ಪ್ರತಿ ತಿಂಗಳು ಅಂದಾಜು ಅರವತ್ತೊಂದು ಕೋಟಿ ರೂಪಾಯಿ ಉಳಿತಾಯ ಆಗುತ್ತೆ.
ಅದೇಗೆ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಒಂದು ತಿಂಗಳಿಗೆ ಐದು ಕೆ ಜಿ ಅಕ್ಕಿ ಕೊಡೋದಕ್ಕೆ ಸರ್ಕಾರ ಖರ್ಚಾಗ್ತಾ ಇರೋದು ಐನೂರ ಎಪ್ಪತ್ತ್ಮೂರು ಕೋಟಿ ರೂಪಾಯಿ. ಆದರೆ ಈ ಒಂದು ದಿನಸಿ ಕಿಟ್ ಕೊಟ್ಟರೆ ಒಂದು ಕುಟುಂಬಕ್ಕೆ ನಾನ್ನೂರು ರೂಪಾಯಿ ಅಷ್ಟೇ ಖರ್ಚಾಗುತ್ತೆ ಅಂತ ಅಂದಾಜನ್ನು ಮಾಡಿದ್ದಾರೆ. ಆ ಲೆಕ್ಕದ ಪ್ರಕಾರ ಒಂದು ತಿಂಗಳ ದಿನಸಿ ಕಿಟ್ ಕೊಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಒಟ್ಟು ಐನೂರ ಹನ್ನೆರಡು ಕೋಟಿ ರೂಪಾಯಿ ಬೇಕಾಗುತ್ತೆ. ಸೊ ಅಕ್ಕಿ ಕೊಡೋದಕ್ಕೆ ಐನೂರ ಎಪ್ಪತ್ತ್ಮೂರು ಕೋಟಿ ರೂಪಾಯಿ, ದಿನಸಿ ಕಿಟ್ ಕೊಡೋದಕ್ಕೆ ಐನೂರ ಹನ್ನೆರಡು ಕೋಟಿ ರೂಪಾಯಿ. ಸೊ ಒಂದು ತಿಂಗಳಿಗೆ ಆಲ್ಮೋಸ್ಟ್ ಅರವತ್ತೊಂದು ಕೋಟಿ ರೂಪಾಯಿ ಉಳಿತಾಯ ಆಗುತ್ತೆ. ಅಂದರೆ ವರ್ಷಕ್ಕೆ ಏಳ್ನೂರ ಮೂವತ್ತೆರಡು ಕೋಟಿ ರೂಪಾಯಿ ದಿನಸಿ ಕಿಟ್ ಕೊಡೋದ್ರ ಮೂಲಕ ಉಳಿತಾಯ ಆಗುತ್ತೆ. ಜೊತೆಗೆ ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಏನು ಮಾರಾಟ ಮಾಡ್ತಾ ಇದ್ದಾರೆ ಅದು ಕೂಡ ತಪ್ಪತ್ತೆ. ಈ ಒಂದು ಕಾರಣಕ್ಕೋಸ್ಕರ ಇಂದಿರಾ ಕಿಟ್ಟನ್ನು ಕೊಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಇನ್ನು ಈ ಒಂದು ಇಂದಿರಾ ಕಿಟ್ ಯೋಜನೆಯನ್ನು ಜಾರಿಗೆ ತರೋದಕ್ಕೆ ಆಲ್ರೆಡಿ ಆಹಾರ ಇಲಾಖೆ ಕಡೆಯಿಂದ ಪ್ರಸ್ತಾವನೆಯನ್ನು ಸಿದ್ಧಪಡಿಸಲಾಗಿದೆ. ಜುಲೈ ಎರಡನೇ ತಾರೀಕು ಸಚಿವ ಸಂಪುಟ ಸಭೆ ನಡೆಯುತ್ತೆ. ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಪ್ರಸ್ತಾವನ ಮಂಡೆ ಪ್ರಸ್ತಾವ ಮಂಡನೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇಂದಿರಾ ಮತ್ತು ಅನ್ನಭಾಗ್ಯ ಅನ್ನುವಂತಹ ಹೆಸರಿನಲ್ಲಿ ಇದನ್ನು ಒಂದು ಬ್ರ್ಯಾಂಡ್ ಮಾಡಿ ಒಂದು ಸ್ವಲ್ಪ ಫೇಮಸ್ ಮಾಡಬೇಕು ಅನ್ನುವಂತಹ ಒಂದು ಆಲೋಚನೆಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಇನ್ನು ಈ ಒಂದು ಯೋಜನೆಯನ್ನು ಮೊದಲಿಗೆ ಒಂದಷ್ಟು ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಂಡು, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಡನ್ನಾಗಿ ಜಾರಿ ಮಾಡಲ್ಲ, ಒಂದಷ್ಟು ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಂಡು ಆ ಜಿಲ್ಲೆಗಳಲ್ಲಿ ಮಾತ್ರ ಇಂದಿರಾ ಕಿಟ್ಟನ್ನು ಕೊಡಬೇಕು ಅನ್ನುವಂತಹ ವಿತರಣೆಯನ್ನು ಮಾಡಿ ನೋಡ್ತಾರೆ. ಅದು ಯಶಸ್ವಿ ಆದರೆ ಹಂತ ಹಂತವಾಗಿ ಸಂಪೂರ್ಣ ರಾಜ್ಯಕ್ಕೆ ಈ ಒಂದು ಇಂದಿರಾ ಕಿಟ್ ತಲುಪುತ್ತೆ. ಇನ್ನು ಈ ಇಂದಿರಾ ಕಿಟ್ನಲ್ಲಿ ಕೊಡೋ ವಸ್ತುಗಳನ್ನು ನಮ್ಮ ಒಂದು ರಾಜ್ಯ ನಾಗರಿಕ ಸರಬರಾಜು ನಿಗಮದಿಂದ ಅಥವಾ ಯಾವ್ದಾದ್ರು ಗೊತ್ತುಪಡಿಸಿದಂತಹ ಕೆಲವು ಏಜೆನ್ಸಿಗಳಿಂದ ಖರೀದಿ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಇನ್ನು ಈ ಒಂದು ಯೋಜನೆ ಜನರಿಗೆ ಸರಿಯಾಗಿ ತಲುಪುತ್ತಾ ಹಾಗೆ ಇದರ ಪರಿಣಾಮ ಏನು ಅನ್ನೋದನ್ನು ಚೆಕ್ ಮಾಡೋದಕ್ಕೆ ಒಂದಷ್ಟು ಸ್ವತಂತ್ರ ಸಂಸ್ಥೆಗಳ ಒಂದು ಸ್ವತಂತ್ರ ಸಂಸ್ಥೆಗಳನ್ನು ಬಳಸ್ಕೊಳ್ಬೇಕು ಅಂತ ಕೂಡ ಈ ಒಂದು ಪ್ರಸ್ತಾವದಲ್ಲಿ ತಿಳಿಸಿದ್ದಾರೆ. ಇನ್ನು ಇದೆಲ್ಲದಕ್ಕಿಂತ ಮುಖ್ಯವಾಗಿ ಮತ್ತೊಂದು ವಿಚಾರ ಏನಂದರೆ, ಯಾರಾದರೂ ನಿಮ್ಮ ಒಂದು ಪಡಿತರವನ್ನು ನೀವು ಮಾರಾಟ ಮಾಡ್ತಿದ್ರೆ, ಅಂದರೆ ನಿಮಗೆ ಅಕ್ಕಿ ಹೆಚ್ಚಾಗ್ತಿದೆ ಜಾಸ್ತಿ ಆಗ್ತಿದೆ ಅಂತ ಅಂದ್ಬಿಟ್ಟು ಹೆಚ್ಚುವರಿ ಅಕ್ಕಿಯನ್ನು ಮಾರಾಟ ಮಾಡ್ತಾಯಿದ್ರೆ ಅಂಥವ್ರು ಸಿಗಾಕೊಂಡ್ರೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡಬೇಕು ಅನ್ನುವಂತಹ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ. ಸೊ ಯಾರಾದರೂ ವೀಡಿಯೋ ಮಾಡಿ ಆಗಿರ್ಬೋದು ಅಥವಾ ಫೋಟೋ ತೆಗೆದಾಗಿರ್ಬೋದು, ನೀವು ಯಾರಿಗಾದ್ರೂ ಮಾರಾಟ ಮಾಡ್ತಾ ಇರುವಂಥದ್ದನ್ನು ಸಾಕ್ಷಿ ಸಮೇತ ಹಿಡಿದುಕೊಟ್ರೆ ಅಥವಾ ವಿಚಾರ ಗೊತ್ತಾಗಿ ಅವರೇ ವಿಚಾರಣೆ ನಡೆಸಿ ನೀವು ಒಂದು ಮಾರಾಟ ಮಾಡ್ತಿರೋದು ಗೊತ್ತಾದರೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು, ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಸಂಪೂರ್ಣವಾಗಿ ರದ್ದು ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ದಯವಿಟ್ಟು ಯಾರೇ ಆಗಲಿ ಪಡಿತರವನ್ನು, ಅಂದರೆ ನಿಮ್ಮ ಒಂದು ರೇಷನ್ ಸರ್ಕಾರ ನಿಮ್ಗೆ ಅನುಕೂಲ ಆಗಲಿ ಅಂತ ಕೊಡೋದು, ಸೊ ಅದನ್ನು ದಯವಿಟ್ಟು ನೀವೇ ಬಳಸ್ಕೊಳ್ಳಿ. ಹೆಚ್ಚುವರಿಯಾಗಿದ್ದರೆ ದೋಸೆ ಇಡ್ಲಿ ಮಾಡ್ಕೊಳ್ಳಿ, ಅದರಲ್ಲೇ ಮಾರಾಟ ಮಾಡಬೇಡಿ. ಯಾಕಂದರೆ ರದ್ದು ಮಾಡ್ತಾ ಇದ್ದಾರೆ ಎಲ್ಲ ರೇಷನ್ ಕಾರ್ಡ್ಗಳು, ಅಂದರೆ ಯಾರು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅಂಥವರ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ಸೀರಿಯಸ್ ಆಗಿ ತಗೊಂಡು ಅದು ಪ್ರೋಸ್ ಚಾಲ್ತಿಯಲ್ಲೂ ಕೂಡ ಇದೆ. ಸೊ ದಯವಿಟ್ಟು ಯಾರು ಸಹ ನಿಮ್ಮ ಒಂದು ಪಡಿತರವನ್ನು, ಪಡಿತರದ ಅಕ್ಕಿಯನ್ನು ಮಾರಾಟ ಮಾಡೋದಕ್ಕೆ ಹೋಗಬೇಡಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಜೊತೆಗೆ ನಾ ಬರೆದಂತಹ ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು ಬೇಕಿದ್ದರೆ ಡಿಸ್ಪ್ಲೇ ಬರ್ತಾ ಇರುವಂಥ ನಂಬರ್ಗೆ ಒಂದು ಫೋನನ್ನು ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮೊಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪಿಸುತ್ತೆ. ಇದೊಂದು ಲವ್ ಸ್ಟೋರಿ ಕಾದಂಬರಿ ಆಗಿರುತ್ತೆ. ಒಂದು ಪ್ರೀತಿಯ ನನ್ನ ಒಂದು ನಾ ಬರೆದಂಥ ಒಂದು ಪ್ರೀತಿಯ ಕತೆ ಆಗಿರುತ್ತೆ. ಸೊ ಆಸಕ್ತಿ ಇದ್ದವರು, ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಡಿಸ್ಪ್ಲೇ ಬರ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅಥವಾ ಫೋನ್ ಮಾಡಿ. ಪುಸ್ತಕ ಓದಿ ಪುಸ್ತಕವನ್ನು ಓದಿದ ಬಳಿಕ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಅದಕ್ಕೆ ತಪ್ಪದೇ ನಿಮ್ಮ ಒಂದು ಅಭಿಪ್ರಾಯವನ್ನು ಮೆಸೇಜ್ ಅಥವಾ ಫೋನ್ ಏನಾದರೂ ಸರಿ ಮಾಡಿಬಿಟ್ಟು ತಿಳಿಸಿ. ಪಾಸಿಟಿವ್ ಆಗಿದ್ದರೂ ಓಕೆ, ನೆಗೆಟಿವ್ ಆಗಿದ್ರೂ ಓಕೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.